ಹೊಸಕೋಟೆ ನಗರದ ನ್ಯೂ ಹೊರೈಸಾನ್ ಶಾಹಿಯ ಐದರಿಂದ ಹತ್ತನೇ ತರಗತಿ ಮಕ್ಕಳಿಗಾಗಿ ಎರಡು ದಿನಗಳ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿದ್ದು ಕ್ರೀಡಾ ಜ್ಯೋತಿಯನ್ನು ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಹಿರಿಯ ಕ್ರೀಡಾಪಟು ಡಾಕ್ಟರ್ ರಾಘವನ್ ಹಾಗೂ ಶಾಲೆಯ ಕಾರ್ಯದರ್ಶಿ ದೀಪಕ್ ಮಂಗನಾನಿ ಚಾಲನೆ ನೀಡಿದ್ದಾರೆ ಹೊಸಕೋಟೆ ನಗರದ ಶ್ರೀ ಚನ್ನಬೈರೇ ಗೌಡ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಕ್ರೀಡಾಕೂಟದಲ್ಲಿ ಧ್ವಜಾರೋಹಣ ಮಾಡುವ ಮುಖಾಂತರ ಮಕ್ಕಳಿಂದ ಮಾರ್ಚ್ ಫಾಸ್ಟ್ ಸ್ವೀಕರಿಸಿ ಕಾರ್ಯಕ್ರಮ ಪ್ರಾರಂಭಿಸಲಾಯಿತು

लाईफ जिंग दोट ऑफ ऑल दू आर हार्डली वेलकम यू सर ऑल द बेस्ट फॉर इंग्रज थँक्यू ಇನ್ನು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಜಯಗಳಿಸಿದ ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆ ಗೋಲ್ಡ್ ಮೆಡಲ್ ಪ್ರಶಂಸಾ ಪತ್ರಗಳನ್ನು ನೀಡಿ ಅಭಿನಂದಿಸಲಾಯಿತು बाय अवर कराटे टीम प्लीज डोंट ट्राय दिस अड होम और प्लीज एनकरेज द स्टूडेंट ಇನ್ನು ಕಾರ್ಯಕ್ರಮದಲ್ಲಿ ಶಾಲೆಯ ಫೌಂಡರ್ ಮಂಗನಾನಿ ಚೇರ್ಮನ್ ಮೋಹನ್ ಮಂಗನಾನಿ ಕಾರ್ಯದರ್ಶಿ ದೀಪಕ್ ಮಂಗನಾನಿ ಪ್ರಾಂಶುಪಾಲರಾದ ಸುಬ್ರಹ್ಮಣ್ಯ ಸೇರಿದಂತೆ ಶಾಲಾ ಶಿಕ್ಷಕರು ಮಕ್ಕಳು ಹಾಜರಿದ್ದರು